ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಸರ್, TATA Safari ಒಂದು ಗಾಡಿ ಕಳ್ಸ್ಕೊಟ್ಟಿದ್ರಲ್ಲ?
ನಮಸ್ತೆ. ಹೌದು ಸರ್, ಹಾಕಿದ್ದೀನಿ, ಹೇಳಿ.
ಎಷ್ಟು ಮಾಡಲ್ಲ ಗಾಡಿ ಇದು?
2007 sir.
7 ಮಾಡಲ್. ಓನರ್ ಎಷ್ಟಾಗಿದ್ದಾರೆ ಇದು?
Single owner.
Single owner ಇದೆಯಾ?
ಹಾಂ.
2007.
2007.
ಸಿಂಗಲ್ ಓನರ್, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ?
ಹ್ಞೂ, FC fresh ಆಗಿದೆ.
ಹಾಂ.
ಇನ್ಸೂರೆನ್ಸು ಒಂದು 6-7 ತಿಂಗಳು ಇರ್ಬೇಕು.
ಹೌದಾ? ಲೋನ್ ಏನಿಲ್ಲ ಇಲ್ಲ ಅಲ್ಲ ಗಾಡಿ ಮೇಲೆ?
ಲೋನ್ ಏನಿಲ್ಲ.
ರನ್ನಿಂಗ್ ಎಷ್ಟಾಗಿದೆ ಬೈ ಇದು?
ಓಡಿದೆ ಒಂದು 89 ಏನೋ.
89 ನೋಡಿದ್ಯಾ?
ಹ್ಞೂ.
ಫೀಚರ್ಸ್ ಏನು ಬರ್ತದೆ ಗಾಡಿ ಇದು?
AC, power steering, four door power window, back wiper, set of five mag wheel.
ಹಾಂ. ಹಾಂ ಹಾಂ ಮ್ಯಾಗ್ ವೀಲ್.
Mag wheel ಇರೋದಲ್ವ ಅದು?
ಸಿಸ್ಟಮ್.
ಹ್ಞೂ.
ಸಿಸ್ಟಮ್.
ಸಿಸ್ಟಮ್ ಐತೆ.
ಟೈರ್ಗಳು ಚೆನ್ನಾಗಿದಾವಲ್ಲ?
ಹ್ಞೂ, ಟೈರ್ ಚೆನ್ನಾಗಿದೆ.
ಚೆನ್ನಾಗಿದೆ.
70% ಐತೆ ಟೈರ್.
ಡೀಸೆಲ್ ಬೈ ಇದೆ ಗಾಡಿ?
ಹಾಂ, ಡೀಸೆಲ್ಲು.
ಎಷ್ಟು ಕೊಡ್ತಾ ಇದೆ ಸಫಾರಿ?
ಅದು ನಾನು ಓಡಿಸಿಲ್ವಲ್ಲ ನನ್ನ ತಮ್ಮ ಓಡಿಸಿದ್ದು.
ಹೌದಾ? ಓಕೆ.
ಕೊಡ್ತಿರ್ಬೋದು ಒಂದು 10-11.
10-11. ಇದು ವೆಹಿಕಲ್ ಆಕ್ಸಿಡೆಂಟ್ ರಿಪೇಂಟ್ ಏನಾಗಿಲ್ಲಲ್ಲ?
ಪೇಂಟ್ ಒಂದ್ ಸೈಡ್ ಆಗಿದೆ, ಆಕ್ಸಿಡೆಂಟ್ ಏನಿಲ್ಲ. 100% accident free vehicle. Paint ಒಂದ್ ಕಡೆ ಆಗಿತ್ತು, ಪಾಲಿಶ್ ಮಾಡ್ಸಿದ್ದೀನಿ.
ಹೌದಾ?
ಹ್ಮ್.
ಇವಾಗ ಎಲ್ಲೈತೆ ಲೊಕೇಶನ್ ಗಾಡಿ ಇದು?
ಇದು ಇದ್ರ ಹತ್ರ ಸಾತಗಳ್ಳಿ ಡಿಪೋ ಹತ್ರ ಐತೆ, ಮೈಸೂರು ಸಾತಗಳ್ಳಿ ಡಿಪೋ.
ಮೈಸೂರು ಸಾತಗಳ್ಳಿ ಡಿಪೋ.
ಹಾ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಅದಕ್ಕೆ 1.85 ಹೇಳ್ತಾ ಇದ್ದೀನಿ.
1.85.
ಒಂದು 10ರಿಂದ 15 ಸಾವಿರ ಹೆಚ್ಚು ಕಮ್ಮಿ ಗಾಡಿ ಕೊಡ್ತೀನಿ.
ಒಂದು 15,000 ಬಿಟ್ಟು ಕೊಡ್ತೀರಾ?
ಹ್ಮ್.
170 ಕೊಡ್ತೀರಾ ಫೈನಲು?
ಹಾ.
170.
ಹೆಚ್ಚು ಕಮ್ಮಿ ಮಾಡೋಣ ಬನ್ನಿ.
ಇನ್ನೂ ಸ್ವಲ್ಪ
ನಿಮ್ ಚಾನಲ್ ಕಡೆಯಿಂದ ಬಂದ್ರೆ ಹೆಚ್ಚು ಕಮ್ಮಿ ಮಾಡೋಣ, Vehicles Dealer ಚಾನಲ್ ಕಡೆಯಿಂದ ಬಂದ್ರೆ.
ನಮ್ಮ ಚಾನಲ್ ಬಂದ್ರೆ ಇನ್ನೂ ಸ್ವಲ್ಪ ನೆಗೋಷಿಯೇಟ್ ಮಾಡ್ತೀರಾ?
ಹಾ.
170ಯಲ್ಲಿ?
ಸರಿ.
ಹೌದಾ? ಸರಿ ಬಾಯ್ತು, ನೀವು ಹೇಳ್ದಂಗೆ ಆಗಲಿ. ನಮ್ಮ ಚಾನಲ್ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಸರಿ.
Thank you bye.